ಮುಮ್ಮಡಿ ಕೃಷ್ಣ ಒಡೆಯರ್ ಅವರು ಈ ಆಷಾಢ ಮಾಸದ ಕೃಷ್ಣ ಪಕ್ಷ ರೇವತಿ ನಕ್ಷತ್ರ ದಿನ ಬೆಟ್ಟದಲ್ಲಿ ಅಮ್ಮನವರ ಉತ್ಸವವನ್ನು ಸ್ಥಾಪನೆ ಮಾಡ್ತಾರೆ. ಈ ದಿನ ಅವರ ಜನ್ಮದಿನನೂ ಕೂಡ. ಸೊ ಈ ನಿಟ್ಟಿನಲ್ಲಿ ಅವರ ಜನ್ಮ ತಿಂಗಳಾಗಿ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಕೂಡ ವಿಶೇಷ ಪೂಜಾವನ್ನು ಕೂಡ ಸಲ್ಲಿಸ್ತಾರೆ. ಸೊ ಈ ಎಲ್ಲ ಆಚರಣೆಗಳು ಆಗಿರೋದು ಮುಮ್ಮಡಿ ಕೃಷ್ಣ ಒಡೆಯರ್ ಅವರ ನೆನಪಿನಲ್ಲಿ ಹಾಗೂ ನಮ್ಮ ತಾಯಿ ಚಾಮುಂಡೇಶ್ವರಿಯಾಗಿ ಒಂದು ಎಲ್ಲರಿಗೆ ಒಂದು ಒಳ್ಳೆಯ ಆರೋಗ್ಯ ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡೋ ಕಾರಣಕ್ಕಾಗಿ ಒಂದು ಸಂಕಲ್ಪ ಮಾಡೋದು. ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೂ ಕೂಡ ನಾನು ತಾಯಿ ಚಾಮುಂಡೇಶ್ವರಿಯರಿಗೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಕೊಡಲಿ ಎಂದು.
ಆತ್ಮೀಯ ಭಾವಸಾರ್ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me.bhavasar ಇದು ನಿಮ್ಮ ಯೂಟ್ಯೂಬ್ ಚಾನಲ್. ದಯಮಾಡಿ me.bhavasar ಎಂದು ಹೆಮ್ಮೆಯಿಂದ ಹೇಳೋಣ. me.bhavasarಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜದ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಮೈಸೂರಿನ ಅಶೋಕ ರಸ್ತೆ ಪೂರ್ವದ ಕ್ರಾಸ್ ಲಷ್ಕರ್ ಮೊಹಲ್ಲಾ ಬೆಂಗಳೂರು ಪೇಟೆ ಭಾವಸಾರ ಕ್ಷೇತ್ರೀಯ ಶ್ರೀ ಚಾಮುಂಡೇಶ್ವರಿ ಯುವಕರ ಭಕ್ತ ಮಂಡಳಿಯ 84ನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ 6 ದಿನಗಳ ಪೂಜಾ ಮಹೋತ್ಸವ ಭಾನುವಾರ ಚಾಮುಂಡೇಶ್ವರಿ ದೇವಿಯನ್ನು ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ಬಳಿಯ ಕಾವೇರಿ ನದಿಯಲ್ಲಿ ವಿಸರ್ಜಿಸುವುದರೊಂದಿಗೆ ಅಂತ್ಯಗೊಂಡಿತು. ಶನಿವಾರ ಸಂಜೆ ಮೈಸೂರು ಕೊಡಗು ಸಂಸದ ಯದುವೀರ್ krishnadattachamarajawadeyar ಅವರು ಅಶೋಕ ರಸ್ತೆ ಪೂರ್ವದ ಕ್ರಾಸ್ ಯುವಕರ ಭಕ್ತ ಮಂಡಳಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಂಡಳಿಯ ಸನ್ಮಾನ ಸ್ವೀಕರಿಸಿ ಮಾತನಾಡಿ,
ಅಮ್ಮನವರ ವರ್ಧಂತಿ ಸಂದರ್ಭದಲ್ಲಿ ಮಾಡಿರೋದು ಅತ್ಯಂತ ಸಂತೋಷದ ವಿಷಯ. ಆ ಫಲಿತಾಂಶ ನೀವು ನಮ್ಮ ಪರವಾಗಿ ಕೊಟ್ಟಿದ್ದೀರಾ, ವಿಜೇತರನ್ನು ಮಾಡಿಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಇದಕ್ಕೂ ಮುನ್ನ ಮೈಸೂರಿನ ಸ್ವರಾಂಜಲಿ ಸಂಗೀತ ಶಾಲೆಯ ಶ್ರೀಮತಿ ಯಶೋಧಾ ಸುಲಾಖೆ ಮತ್ತು ತಂಡದವರಿಂದ ಗಾಯನ ಕಾರ್ಯಕ್ರಮ ನಡೆಯಿತು.
ಶ್ವೇತಾಂಬರಿ ದೇವಿ ಶಾರದೆಯೇ.
ರತಿಶತಭಾಷಿಣಿ ರಜನಿಕನಾಶಿನಿ ರತ್ನಸುದೋಷಿಣಿ ಲಲಿತಾಂಬಾ. ದುಂ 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 ದುರ್ಗಾ. ಮ ಮ ಪ ಪ ನಿ ರಿ ಸ ರಿ ಸ ನಿ ಮ ಪ ಸ ರಿ ಪ ರಿ ಪ ಮ ಮ ಮ ಮ ರಿ ಮ ರಿ ಮ ರಿ ಮ ರಿ ಸ ಸ ಸ ಸ ಸ ರಿ ರಿ ಪ ಮ ಪ ಪ ನಿ ರಿ ಸ ರಿ ಸ ನಿ ಮ ಪ.
ವಿನಾಶಿ ಲೋಕರಕ್ಷಕಂ ಅನಾಯಕೈಕ್ಯನಾಯಕಂ ವಿನಾಶಿ ದೇವದೈತ್ಯಕಂ ನತಾಶುಮಾಶು ನಾಶಕಂ ಸ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ ಭೂಷಣಂ ಕಪೋಲದಾನವಾರಣಂ ನಾರದಾದಿಯೋಗಿವೃಂದವಂದಿತಂ ದಿಗಂಬರಂ ಭಾನುಕೋಟಿಭಾಸ್ವರಂ.
ನಂತರ ಶ್ರೀ ನಿಕೇತನ ನಾಟ್ಯಕಲಾ ಕೇಂದ್ರದ ನಾಟ್ಯಗುರು ವಿದುಷಿ ಲಕ್ಷ್ಮೀ ಲಾವಣ್ಯ ಮತ್ತು ತಂಡದವರಿಂದ ಭರತನಾಟ್ಯ ಕಾರ್ಯಕ್ರಮ ಎಲ್ಲರನ್ನೂ ಆಕರ್ಷಿಸಿತು. ಸುಮಾರು 1.5 ಗಂಟೆಗೂ ಹೆಚ್ಚು ಕಾಲ ನಡೆದ ಭರತನಾಟ್ಯ ಕಾರ್ಯಕ್ರಮ ಗಮನ ಸೆಳೆಯಿತು.
ರುದ್ರ ತಾಂಡವನಾಡುತ್ತಾನೆ, ತನ್ನ ರೂಪವನ್ನು ಶಾಂತಗೊಳಿಸುತ್ತಾನೆ. ಇಂತಹ ಶಿವ ತನ್ನ ಸಂಗಾತಿಯರೊಂದಿಗೆ ನಾಟ್ಯವಾಡಿದರೆ ಇನ್ನೆಷ್ಟು ಚಂದ. ಶಂಕರ ಶಶಿಧರ ಎಂದು ಗಂಗೆ ಗೌರಿಯೊಂದಿಗೆ ಮೃದಂಗ್ ಕುಮಾರಿ ವರ್ಣಿಕಾ, ಕುಮಾರಿ ಸುಜ್ಞಾನಶ್ರೀ ಎ ಮಾಳೋತ್ಕರ್.
ನಂತರ ವೇಷಭೂಷಣ ಸ್ಪರ್ಧೆ ವಿಜೇತರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು.
ಜುಲೈ 25ರಂದು ಅನ್ನ ಸಂತರ್ಪಣೆ ಮತ್ತು ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮಗಳು ನೆರವೇರಿದವು. ಅಂದು ಸಂಜೆ ರವಿ ಮೆಲೋಡಿಸ್ ತಂಡದಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೆಯಿತು. ಈ ಮಧ್ಯೆ ನಡೆದ ಸನ್ಮಾನ ಕಾರ್ಯಕ್ರಮದಲ್ಲಿ UPSC IFS ಪರೀಕ್ಷೆಯಲ್ಲಿ 33ನೇ ರ್ಯಾಂಕ್ ಪಡೆದ ಸಮಾಜದ ಮೈಸೂರಿನ ಸೌಮ್ಯ ರಂಪುರೆ, ಶಿವಮೊಗ್ಗ ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷ ಗಜೇಂದ್ರನಾಥ ಮಾಳೋದೆ,
ಭಕ್ತ ಮಂಡಳಿ ಅಧ್ಯಕ್ಷ ಜಯರಾಜ್ ರಾಶಿಂಕರ್, ಗೌರವ ಸಂಘಟನಾಗಾರ ರೇಳೇಕರ್ ಬಾಲಾಜಿ, ಮಾಜಿ ಮೇಯರ್ ಪುಷ್ಪಲತಾ ಜಗನ್ನಾಥ್, ಭಕ್ತ ಮಂಡಳಿ ಮಾಜಿ ಅಧ್ಯಕ್ಷ ಜಯಕುಮಾರ್ ಲಾಳಿಗೆ, ಖಜಾಂಚಿ ವಾಸುದೇವ್ ಕುತ್ನಿಕರ್, ಮಾಜಿ ಶಾಸಕರಾದ ಎಲ್ ನಾಗೇಂದ್ರ, ನಗರಸಭಾ ಸದಸ್ಯ ರಮೇಶ್ ರಮಣಿ, ಮೃಗಾಲಯ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಶಿವಕುಮಾರ್, ಭಾವಸಾರ ಕ್ಷತ್ರಿಯ ಮಂಡಳಿ ಅಧ್ಯಕ್ಷ ಶಿವಾಜಿರಾವ್ ರಂಪುರೆ
ಇನ್ನಿತರರನ್ನು ಸನ್ಮಾನಿಸಲಾಯಿತು. ಒಟ್ಟು 6 ದಿನಗಳ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ಭಕ್ತ ಮಂಡಳಿಯ ಗೌರವ ಸಂಘಟಕರಾದ ರೇಳೇಕರ್ ಬಾಲಾಜಿರಾವ್, ಉಪಾಧ್ಯಕ್ಷರಾದ ನಾಯಕ್ ದೇವಾನಂದ್, ಕಾರ್ಯದರ್ಶಿ ಲಾಳಿಗೆ ನಾಗೇಂದ್ರ, ಖಜಾಂಚಿ ಕುತ್ನೀಕರ್ ವಾಸುದೇವರಾವ್, ಸಹ ಕಾರ್ಯದರ್ಶಿ ಲಾಳಿಗೆ ಮಂಜುನಾಥ್ ರಾವ್, ಜಂಟಿ ಕಾರ್ಯದರ್ಶಿ ಹಲಾಲೆ ದೀಪಕ್ ಕುಮಾರ್, ಸಂಘಟನಾ ಕಾರ್ಯದರ್ಶಿಗಳಾದ ಲಾಳಿಗೆ ಗಣೇಶ್, ಲಾಳಿಗೆ ರವಿ, ಲಾಳಿಗೆ ನಿರಂಜನ್, ಸುಪ್ರೀತ್ ರಾಶಿಂಕರ್, ಮಂಜುನಾಥ್ ರಾಶಿಂಕರ್ ಹಾಗೂ ಮಾಜಿ ಅಧ್ಯಕ್ಷರುಗಳಾದ ಮಾವಟ್ಕರ್ ಶಿವಾಜಿ, ಲಾಳಿಗೆ ಜಯಕುಮಾರ್ ಇನ್ನಿತರ ಎಲ್ಲ ಸದಸ್ಯರು ಮತ್ತು ಮೊಹಲ್ಲಾ ನಿವಾಸಿಗಳಿಗೆ ಭಕ್ತ ಮಂಡಳಿ ಅಧ್ಯಕ್ಷ ಜಯರಾಜ್ ರಾಶಿಂಕರ್ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
24ನೇ ವರ್ಷದ ಪೂಜಾ ಮಹೋತ್ಸವ ನಡೀತಾ ಐತೆ.
3ನೇ ತಾರೀಕಿನಿಂದ 27ನೇ ತಾರೀಕುವರೆಗೂ ಅದ್ಧೂರಿಯಾಗಿ ಎಲ್ಲ ಚೆನ್ನಾಗಿ ನಡೆದೈತೆ. ಈ ಎಲ್ಲ ಕಾರ್ಯಕ್ರಮ ನಮ್ಮ ಸಂಘಟನಾ ಕಾರ್ಯದರ್ಶಿಗಳಾದ ಅಧ್ಯಕ್ಷರಾದ ರಾಜೇಂದ್ರ ಜಯರಾಜ್, ಉಪಾಧ್ಯಕ್ಷರಾದ ದೇವಾನಂದ್, ಕಾರ್ಯದರ್ಶಿಯಾದ ನಾಗೇಂದ್ರ ಲಾಳ್ಗೆ, ಖಜಾಂಚಿಯಾದ ವಾಸುದೇವರಾವ್ ಕುಟ್ನಿಕರು, ಈ ಸಂಘಟನಾ ಕಾರ್ಯಕರ್ತರು ನಿರಂಜನ್ ಲಾಳ್ಗೆ, ಅಂಬೇಡ್ಕರ್ ಬಾಲಾಜಿ ಗೌರವ ಅಧ್ಯಕ್ಷರು, ವಾಸುದೇವರಾವ್ ಗೌರವ ಅಧ್ಯಕ್ಷರು, ಸಂಘಟನಾಕಾರರು ಅಧ್ಯಕ್ಷರು ಜಯಕುಮಾರ್ ಲಾಳ್ಗೆ, ಮಾಜಿ ಅಧ್ಯಕ್ಷರು ಮಾವಟ್ಕರ್ ಶಿವಾಜಿರಾವ್ ಮತ್ತು ಬಾಲಾಜಿ ದಿವಂಗತ ಎಲ್ಲರ ಸಹಕಾರದಿಂದ ಮತ್ತೆ ಲಾಳ್ಗೆ ಪ್ರಶಾಂತ್, ಲಾಳ್ಗೆ ಗಣೇಶ್, ಮಂಜುನಾಥ್ ಅಧ್ಯಕ್ಷರು, ಈ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಎಲ್ಲರ ಸಹಕಾರದಿಂದ ಈ ಚಾಮುಂಡೇಶ್ವರಿ ಪೂಜಾ ಮಹೋತ್ಸವವನ್ನು 23ನೇ ತಾರೀಕಿನಿಂದ ಪ್ರಾರಂಭವಾಗಿ 27ನೇ ತಾರೀಕುವರೆಗೂ ನಡೆದೈತೆ. ಈ 27ನೇ ತಾರೀಕು ಇವತ್ತು ನಿಮಿಷಾಂಬ ದೇವಸ್ಥಾನದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಮೂರ್ತಿನ ವಿಸರ್ಜನೆ ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿ ವಿವಿಧ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ಮೂಲ ನಿವಾಸಿಗಳಿಗೆ ಎಲ್ಲರಿಗೂ ಬಂಧು ಮಿತ್ರಗಳಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
Please subscribe me Bhavasar channel, like, share and comment.